ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನನ್ನ ಚಾನಲ್ ಮೈಸೂರು ವೆಜ್ ರೆಸಿಪಿಗೆ ಎಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ಬಡವರ ಬಾದಾಮಿ ಕಡಲೆಕಾಯಿ ಅಂತ ಏನು ಹೇಳ್ತಾರೆ, ಆ ಕಡಲೆಕಾಯಿನ ಹಾಗೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಕಡಲೆ ಬೀಜ ಮಾಡಿ ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಕಾ ಕಾಂಗ್ರೆಸ್ ಕಡಲೆ ಬೀಜ ಮಾಡ್ತಾರಲ್ಲ, ಅದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಸುಮಾರು ಒಂದೂವರೆ ಪಾವಿನಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದನ್ನು ಹುರ್ಕೋತಾ ಇದ್ದೀನಿ. ಕ್ಲೀನಾಗಿ ಹುರ್ಕೋಬೇಕು. ನಿಮಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ನಾವು ಹೇಗೆ ಹುರಿತೀವಿ ಅದೇ ರೀತಿ ಸೇಮ್ ಅದೇ ರೀತಿ ಹುರ್ಕೊಂಡು ಅದರದ್ದು ಮೇಲಿನ ಹೊಟ್ಟೆಲ್ಲ ಕ್ಲೀನಾಗಿ ತೆಗೆದು, ಅದು ಗೊತ್ತಿರೋದ್ರಿಂದ ನಿಮಗೆಲ್ಲರಿಗೂ ನಾನು ಅದನ್ನು ಹೇಗೆ ಸಿಪ್ಪೆ ಎಲ್ಲ ತೆಗಿಬೇಕು ಅದೆಲ್ಲ ನಾನು ತೋರಿಸ್ಕೊಡ್ತಾ ಇಲ್ಲ ಫ್ರೆಂಡ್ಸ್. ನೀಟಾಗಿ ಇದನ್ನು ಹುರ್ಕೋಬೇಕು ಚೆನ್ನಾಗಿ ಘಮ್ ಅಂತ. ನಂತರ ಅದನ್ನು ಸಿಪ್ಪೆಯನ್ನು ತೆಗೆದು ಅದರಲ್ಲಿ ಒಳಗಡೆ ಒಂದು ರೀತಿ ಮೊಳಕೆ ಇರುತ್ತಲ್ಲ, ಅದನ್ನೆಲ್ಲ ತೆಗಿಬೇಕು ಕ್ಲೀನಾಗಿ. ಮತ್ತು ಒಟ್ಟನ್ನೆಲ್ಲ ಕ್ಲೀನಾಗಿ ಕೇರಿ ಕ್ಲೀನ್ ಮಾಡ್ಕೋಬೇಕು ಅದನ್ನು. ತುಂಬಾ ಚೆನ್ನಾಗಿರುತ್ತೆ ಇದು. ಟೀ ಟೈಮ್ಗೆ ಸ್ನ್ಯಾಕ್ಸಾಗಿ ಯೂಸ್ ಮಾಡ್ಕೋಬೋದು. ಮತ್ತು ಇದರಲ್ಲೇ ರಾಜ ಸ್ಪೆಷಲ್ ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಎಷ್ಟು ತುಂಬಾ ಚೆನ್ನಾಗಿರುತ್ತೆ ಅದಂತೂ ಎಲ್ಲರಿಗೂ ಇಷ್ಟ, ಪ್ರತಿಯೊಬ್ಬರು ಇಷ್ಟಪಡ್ತಾರೆ ಇದನ್ನು. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದಂತಹ ಹಿರಿಯರಿಗೂ ಕೂಡ ತುಂಬಾ ಇಷ್ಟ. ಪ್ರತಿಯೊಬ್ಬರು ಇಷ್ಟಪಡೋ ಅಂತಹದ್ದು ಅಂದರೆ ಕಡಲೆಕಾಯಿ. ಮತ್ತು ಚುರುಮುರಿಗೂ ಕೂಡ ಇದನ್ನು ರಾಜ ಸ್ಪೆಷಲ್ ಅದು ಇದನ್ನು ಹಾಕ್ತಾರೆ ಕಾಂಗ್ರೆಸ್ ಕಡಲೆ ಬೀಜನ. ನಾನಿಲ್ಲಿ ಮೂರು ಭಾಗ ಮಾಡ್ಕೊಂಡು ಹುರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಒಂದೇ ಸಲ ಅಷ್ಟನ್ನು ಹಾಕ್ಬಿಟ್ರೆ ಅದು ತುಂಬ ಟೈಮ್ ತೊಗೊಳುತ್ತೆ, ಮತ್ತು ಅದು ನೀಟಾಗಿ ಹುರಿಯೋದಕ್ಕಾಗೋದಿಲ್ಲ. ಒಂದು ಬೆಂದಿರುತ್ತೆ, ಒಂದು ಬೆಂದಿರಲ್ಲ, ಆ ರೀ ಆ ರೀತಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮೂರು ಭಾಗ ಮಾಡ್ಕೊಂಡು ಅದನ್ನು ಹುರ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಮನೇಲಿ ಒಂದು ಸಲ ಮಾಡ್ಕೊಳ್ಳಿ, ಮತ್ತು ಅದನ್ನು ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್ ಹೇಗಾಗಿತ್ತು ಅಂತ. ನಾನು ಇಲ್ಲಿ ಮಾಡಿರೋದನ್ನ ಟೇಸ್ಟ್ ಮಾಡಿದೆ, ನಮ್ಮ ಯಜಮಾನರಿಗೆ ಕೊಟ್ಟೆ, ತುಂಬ ಚೆನ್ನಾಗಾಗಿದೆ ಕಣೆ ಅಂತ ಹೇಳಿದ್ರು. ನೀವು ಒಂದು ಸಲ ಮಾಡಿಕೊಂಡು ತಿಳಿಸಿ ನನಗೆ ಕಮೆಂಟ್ ಮೂಲಕ.
ಇದನ್ನು ಹಾಗೆ ಪುರಿ ಜೊತೆಗೆ ಹಾಕ್ಕೊಂಡು ಬೇಕಿದ್ರೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಕೂಡ ಪ್ಲೈನ್ ಪುರಿಗೆ ಇದನ್ನು ಮಿಕ್ಸ್ ಮಾಡಿ ತಿನ್ಬೋದು, ಚೆನ್ನಾಗಿರುತ್ತೆ. ಬೂಂದಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾ ಇರ್ತೀವಿ, ಹಾಗೆಯೇ ಬೂಂದಿ ಬದಲು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಟೀ ಟೈಮ್ಗೆ, ಕಾಫಿ ಟೈಮ್, ಕಾಫಿ ಜೊತೆಗೆ, ಮತ್ತು ಕೆಲವರು ಚಿತ್ರಾನ್ನ ಇಂಥದ್ದೆಲ್ಲ ಮಾಡಿದಾಗ, ಬಾತ್ ಐಟಮ್ ಮಾಡಿದಾಗ ಕೂಡ ಇಷ್ಟಪಟ್ಟು ತಿಂತಾರೆ. ಇವಾಗ ಫ್ರೆಂಡ್ಸ್, ಇದು ಆರಿದ ನಂತರ, ಕಡಲೆ ಬೀಜ ಎಲ್ಲ ಆರಿದ ನಂತರ ಆ ಸಿಪ್ಪೆ ಎಲ್ಲ ತೆಗಿಬೇಕಾಗುತ್ತೆ. ನಾನಿವಾಗ ಅದು ಆರಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪ ಅದೇ ಪಾನಲ್ಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಮತ್ತು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಗರಂ ಮಸಾಲೆ ಪೌಡರ್ ಹಾಕಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಮೆಣಸನ್ನ ಹಾಕ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಮತ್ತು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್ ಎಲ್ಲನೂ. ಮತ್ತು ಇದಕ್ಕೇನು ಸಾಸಿವೆ ಏನು ಅವಶ್ಯಕತೆ ಇಲ್ಲ, ಹಾಗೆ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಕರಿಬೇವು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಂತರ, ಅಂದರೆ ಅದು ಸಿಹಿಯಕ್ಕೆ ಬಿಡಬಾರ್ದು, ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೋಬೇಕಾಗುತ್ತೆ. ನಂತರ ಇದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂತಹ ಕಡಲೆ ಬೀಜನ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಅದನ್ನು ಹುರ್ಕೋಬೇಕಾಗತ್ತೆ ಫ್ರೆಂಡ್ಸ್. ಏಕೆ ಅಂದರೆ ಅದು ಎಣ್ಣೆ ಎಲ್ಲ ಹಾಕ್ ಹಾಕೋದ್ರಿಂದ ಸ್ವಲ್ಪ ಮೆತ್ತಗಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಹಾಗೇ ಲೋ ಫ್ಲೇಮಲ್ಲೇ ಅದನ್ನ ಹುರ್ಕೋಬೇಕು. ಮತ್ತು ಅದು ಗರಂ ಗರಂ ಆಗುತ್ತೆ ಫ್ರೆಂಡ್ಸ್. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಹೊಂದ್ಕೋಬೇಕು. ನಾವೇನು ಹಾಕಿದ್ದೀವಿ ಅದೆಲ್ಲ ಕ್ಲೀನಾಗಿ ಎಲ್ಲ ಕಡಲೆ ಬೀಜಗೂ ಮಿಕ್ಸ್ ಆಗಬೇಕು. ಅದು ಆ ರೀತಿ ಕೈ ಆಡಿಸ್ಕೋಬೇಕು ಚೆನ್ನಾಗಿ. ನಂತರ ಒಂದು ಗಾಳಿ ಆಡದೇ ಇರೋಂತಹ ಸ್ಟೀಲ್ ಡಬ್ಬಕ್ಕಾದರೂ ಹಾಕಿಟ್ಕೊಳ್ಳಿ, ಅಥವಾ ಒಂದು ಕವರ್ಗೆ ಹಾಕಿಟ್ಟರು ನಡೆಯುತ್ತೆ ಫ್ರೆಂಡ್ಸ್. ಆರಿದ ನಂತರ ಹಾಕ್ಕೊಳ್ಳಿ ಅಷ್ಟೇ. ಒಂದು ಸ್ವಲ್ಪ ನಾನಿಲ್ಲಿ ಸಕ್ಕರೆ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ಚಾನಲ್ನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.